ಸಮಸ್ಯೆನೂ ಎಲ್ಲರಿಗೂ ಗೊತ್ತೈತಿ. ಮತ್ತೆ ಯಾಕೆ ಹೊಳ್ಳೆ ಸ್ಟಾರ್ಟ್ ಮಾಡ್ರಿ ಅನ್ನೋದು ನಮ್ಗೆ ಅರ್ಥ ಆಗ್ಲಿಲ್ಲ.
ಇವತ್ತ ಇಡೀ ಕರ್ನಾಟಕ ರಾಜ್ಯದಾಗ ಕಬ್ಬು ಬೆಳೆಗಾರದ ಇವತ್ತು ಒಂದು ಗುರ್ಲಾಪುರದಿಂದ ಏನು ಒಂದು ಹೋರಾಟ ನಡೆದೈತಿ, ಇದು ಒಂದು ದೊಡ್ಡ ಸಂದೇಶ ರವಾನೆ ಆಗತ್ತೆ. ಎಲ್ಲ ಶುಗರ್ ಫ್ಯಾಕ್ಟ್ರಿ ಬಂದಿದ್ದಾಗ ಇದು ನಮ್ದು ರಾಮದುರ್ಗ ಶುಗರ್ ಫ್ಯಾಕ್ಟ್ರಿ ಚಾಲೂ ಇಟ್ಟಿದ್ದು. ನಾವೇನು ಹೇಳಿದೆವು, ನೀವು ಒಂದು ಏನಾರ ನಮಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡ್ತೀವಿ ಅನ್ನೋ ಭರವಸೆ ಇದ್ರೆ ಚಾಲೂ ಮಾಡಿರಿ, ಇಲ್ಲ ಅಂದ್ರೆ ಬಂದ್ ಮಾಡಿರಿ, ಏ ನಮಗೆ ಆಗಂಗಿಲ್ಲ ಅಂತ ಹೇಳ್ರಿ. ಆಗಂಗಿಲ್ಲ ಅಂದ ಕೂಡಲೇ ಅಂದ್ರೆ ನಾವು ಏನಿಲ್ಲ, ಇವು ಮೂರು ಸಾವಿರದ ಎರಡುನೂರ ಮೂವತ್ತೆಂಟು ರೂಪಾಯಿ ಅಷ್ಟೇ ಕೊಡ್ತೀವಿ, ಅದ್ರ ಮೇಲೆ ನಮಗೆ ಆಗೋದಿಲ್ಲ ಅಂತ. ಆಗೋದಿಲ್ಲ ಅಂದ್ರೆ ಈಗ ಯಾಸ್ it is ಏನೈತಿ, ಸರ್ಕಾರ ಆದೇಶ ಬರೋ ಮಟ್ಟ ಈ ಕಾರ್ಖಾನೆ ಬಂದ್ ಮಾಡ್ರಿ ಅಂತ ಹೇಳಿದ್ವಿ ನಾವು. ಹೇಳೋಣಂತಲೇ ಇವತ್ತು ಒಂದು ಕೆಲವೊಂದಷ್ಟು ಮಂದಿ ಏನಾಯ್ತು, ನಮ್ಮೊಳಗನ ಬ್ಯಾರೆದವ್ರು ಹೋಗಿ ಕ್ಯಾಸ ಇಲ್ಲ, ರೈತರಿಗೆ ತ್ರಾಸ ಆಕತಿ, ಮುಂದೆ ಲಗಾಣಿ ಹೆಚ್ಚಾಕತಿ, ಆದಾಕತಿ ಇದಾಕತಿ ಅಂತ ಹೇಳಿ ಇವತ್ತು ನಿನ್ನೆ ಹೋಗಿ ಅದನ್ನ ಚಾಲೂ ಮಾಡಕ್ಕೆ ತೋಡ್ನಿಗೆ ಕಟಾವ್ ಚಾಲೂ ಮಾಡಿದ್ರು. ಚಾಲೂ ಮಾಡಂತ ಇವತ್ತು ನಾವೇನು ಮಾಡೋ, ಅವ್ರು ಚಾಲೂ ಮಾಡೋಣಂತಲೇ ಇವತ್ತು ಆಡಳಿತ ಮಂಡಳಿಗೆ ಎಲ್ಲರೂ ಮೀಟಿಂಗ್ ಕರೆದಿವಿ. ಇವತ್ತು ಕಬ್ಬು ಬೆಳೆಗಾರ ಕರೆದಿವು, ರೈತ ಸಂಘನ್ಯಾರು ಕರೆದಿವು, ಇವತ್ತು ಆಡಳಿತ ಮಂಡಳಿ ಅಟ್ರು ಕೂಡಿದೀವಿ. ಕೂಡಿ ಕ್ಯಾಶ್ ಇವತ್ತು ಚರ್ಚೆ ಆದಾಗ ಏನಂದ್ರೆ ಎಲ್ಲರೂ ಕೂಡಿ ಇಲ್ಲ ಅವ್ರು ಮೂರು ಸಾವಿರದ ಎರಡುನೂರ ಮೂವತ್ತೆಂಟು ರೂಪಾಯಿ ಅಷ್ಟೇ ಕೊಡಾರು, ಅದಕ್ಕೆ ಹೆಚ್ಚಿಗೆ ಕೊಡುದಿಲ್ಲ ಅಂದ್ರೆ. ನಾನು ಜಿ ಎಮ್ನ ಕೂಡ ಮಾತಾಡಿವು, ಇಡೀ ಸರ್ಕಾರದ ಈಗ ಏನು ಒಂದು ನಾ ಇವತ್ತು ಏನು ಫೈನಲ್ ಆಕತಿ, ಆ ಫೈನಲ್ ಪ್ರಕಾರ ಇರ್ತಿರೋ ಏನ ನೀವು ಹೇಳಿದ ಕರೇನು ಅಂತೀವಿ, ಇಲ್ಲ ನಾವು ಎರಡುನೂರ ಮೂವತ್ತೆಂಟು ಅಷ್ಟೇ ಕೊಡ್ತೀವಿ ಅಂತ. ಇವು ನಮ್ಮ ರೈತರು ನಮಗೆ ಎರಡುನೂರ ಮೂವತ್ತೆಂಟು ಅಷ್ಟೇ ಕೊಡಲಿ, ಚಾಲೂ ಮಾಡಲಿ ಅನ್ನುವಂಥದ್ದು ಎಲ್ಲರೂ ಅಭಿಪ್ರಾಯ ಬಂತು. ಎಲ್ಲರೂ ಅಭಿಪ್ರಾಯ ಬಂದಾಗ ಆ ಇವತ್ತು ಆಡಳಿತ ಮಂಡಳಿಯವರು ಚಾಲೂ ಮಾಡೋದಂದ್ರೆ, ನಮ್ಮ ರೈತರು ಚಾಲೂ ಮಾಡೋದಂದ್ರೆ, ಮತ್ತು ಎಲ್ಲರಿಗೂ ಚಾಲೂ ಮಾಡೋದಿದ್ದಾಗ ಅವ್ರು ಮೂವತ್ತು ಮೂರು ಸಾವಿರದ ಎರಡುನೂರ ಮೂವತ್ತೆಂಟು ರೂಪಾಯಿ ಅಷ್ಟೇ ಬೇಕಂದಾಗ ಮತ್ತು ನಾವ್ಯಾಕೆ ಅದಕ್ಕೆ ವಿರೋಧ ಮಾಡೋದು, ಹೋರಾಟಗಾರ ಏನು ಮಾಡೋದು? ಅದಕ್ಕೆ ಆಯ್ತರಪ್ಪ ನಿಮ್ಗೆ ಎಲ್ಲರೂ ಅಭಿಪ್ರಾಯ ಅಷ್ಟೇ ಇತ್ತಂದ್ರೆ ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ವಿ.
ಹೌದ್ರಿ, ಮತ್ತೆ ಇದಕ್ಕೆ ಇದನ್ನ ಪ್ರತಿಭಟನೆ ಮಾಡೋದು ಉದ್ದೇಶರ ಏನೈತಿ ಅಂತ ರಾಮದುರ್ಗ ತಾಲೂಕು ಒಳಗಡೆ?
ಈಗ ಅದನ್ನ ಈಗ ಏನೈತಿ
ಈ ರಾಮದುರ್ಗ ತಾಲೂಕು ಒಳಗೆ ಐತೆ ಅಂದ ಬಳಕ ಎಲ್ಲರಿಗೂ ಸಂಬಂಧ ಇದ್ದದ.
ಎಲ್ಲ ಸಂಬಂಧಿ
ಯಾಕಂದ್ರೆ ಎಲ್ಲರೂ ನಮ್ಮ ಕಬ್ಬು ಆಯ್ತು, ಎಲ್ಲರೂ ಹೋಗ್ತಾವ.
ಸರ್, ಒಂದು ಒಂದು ರಿಕ್ವೆಸ್ಟ್, ಅವರಲ್ಲಿ ಬಾಂಡ್ ಆದಾಗ ಆದಂಥ ಗಾಡಿಗಳು ಕೇವಲ ಎರಡು ನೂರ ಮೂವತ್ತಾರು ಗಾಡಿಗಳು.
ಎರಡ್ನೂರ ಎಪ್ಪತ್ನಾಲ್ಕು.
ಹಾಂ ಸರಿ, ಏಳ್ನೂರ ಎಪ್ಪತ್ನಾಲ್ಕು, ಬರೀ ಏಳ್ನೂರ ಎಪ್ಪತ್ನಾಲ್ಕು ಗಾಡಿಗಳಿಗೆ ಅಷ್ಟೇ ತೋಡ್ನಿ ಕೊಡ್ಬೇಕು ಅವ್ರು.
ಹೌದು,
ಅವ್ರ ಪ್ರಕಾರ ಏಳ್ನೂರ ಎಪ್ಪತ್ನಾಲ್ಕರಾಗ ಮೂರು ಭಾಗ ಮಾಡ್ಬೇಕು.
ಹಾಂ
ಮೂರು ಭಾಗ ಮಾಡಿದ್ರೆ ಎಷ್ಟು ಗಾಡಿ ಫ್ಯಾಕ್ಟ್ರಿ ಆಗಿರ್ಬೇಕು, ಎಷ್ಟು ಗಾಡಿ ದಾರಿಯಾಗಿರ್ಬೇಕು, ಎಷ್ಟು ಗಾಡಿ ಪಡೆದಾಗಿರ್ಬೇಕು.
ಸರಿ ಐತಿ.
ಅದ್ರ ಬಿಟ್ಟು ಈಗ ಏನೈತಿ, ಇಡೀ ಅಡ್ಡಾಣ ತುಂಬೈತಿ ಗಾಡಿ.
ಇವತ್ತ
ಒಂದು ಗಾ ಒಂದು ಗಾಡಿ ಹೋಯ್ತಂದ್ರೆ ಮೂರು ದಿವಸ ಹೋಕತಿ. ಮೂರು ದಿವಸ ಹೋಯ್ತಂದ್ರೆ ಅಲ್ಲಿ ಕಬ್ಬು ಆರ್ಕಿ ಬರ್ತೈತಿ. ಕಬ್ಬು ಆರ್ಕಿ ಬತ್ತ ನಮಗೆ ನುಕ್ಸಾನ್ ಐತಿ. ಕಡಿಸ್ತಾರ ಅವ್ರ ರೈತರ. ಆ ರೈತರ ಅನ್ನೋಕ್ ನಾ ತಿಳುವಳಿಕೆ ರೈತರ ಕಡಿತವ್ರ ಕಡ್ದು ಬಿಡತ್ತಾರ.
ಈಗ ನೀವು ಇಲ್ಲ, ನೀವು ಈಗ ನೀವು ಕೇಳೋ ಪ್ರಶ್ನೆ ಭಾಳ ಮಹತ್ವದ್ದೈತಿ.
ಹೋರಾಟ ಮಾಡ್
ಇವತ್ತು ನಾವು ಅದನ್ನೂ ಚರ್ಚೆ ಮಾಡಿದ್ವಿ.
ಆ ಏಳ್ನೂರ ಎಪ್ಪತ್ನಾಲ್ಕು ಗ್ಯಾಂಗ್ ಅಷ್ಟೇ ಕಟಾವ್ ಮಾಡ್ಬೇಕು, ಅದ್ರ ಮೇಲಿನ ಗ್ಯಾಂಗ್ ಕಟಾವ್ ಮಾಡ್ಬಾರ್ದು.
ಒಂದ್ ಒಂದ್ ಮಿನಿಟ್
ಯಾಕೆ ಹಳ್ಳಿಯಿಂದ ಒಂದ್ ನೂರ ಎಪ್ಪತ್ತಾರು ಗ್ಯಾಂಗ್ ಬಂದವು ನನಗೆ ಇಂಟಿಮೇಷನ್ ಪ್ರಕಾರ.
ಆಯ್ತಾಯ್ತು, ಒಂದ್ ಮಿನಿಟ್ ನಿಮ್ಗೆ ಹೇಳ್ಬಿಡ್ತೇನೆ ಈಗ ಅದನ್ನ. ಈಗ ಏನಾಗಿತ್ತು, ಮೊನ್ನೆ ನಾವು ಫ್ಯಾಕ್ಟ್ರಿಯಾಗ ಹೋದಾಗ ನಾಲ್ಕು ನೂರ ಚಿಲ್ಲರ್ ಗಾಡಿಗಳದಾವು. ಇವ್ರು ಬಾಂಡ್ ಮಾಡ್ಕೊಂಡದ್ದು ಎಟ್ಟ ಎರಡು ನೂರ ಎಪ್ಪತ್ತು ಗಾಡಿ. ಈಗ ನಮ್ಮೂ ಎರಡು ನೂರ ಎಪ್ಪತ್ತು ಗಾಡಿ ಬಿಟ್ಟು ನೀವು ಹೊರಗಿನ ಗಾಡಿಗಳು ತೊಗೊಂಬಂದು ಕ್ಯಾಸ್ ಇಲ್ಲಿ ನೂರ್ಸಾಕತ್ತೀರಿ ಅಂದ್ರೆ ಈಗ ನಮ್ಮ ರೈತರು ಎಲ್ಲಿ ಹೋಗ್ಬೇಕು? ನಮ್ಮ ರೈತರ ಕಬ್ಬು ಏನಕ್ಕಾವು? ಇವತ್ತು ಅದನ್ನ ವಾರ್ನಿಂಗ್ ಮಾಡಿವು. ನಮ್ಮ ಎಷ್ಟು ಅದಾವು ಎರಡು ನೂರ ಎಪ್ಪತ್ತು ಗಾಡಿ ಬಾಂಡ್ ಅದು ಗಾಡಿಗಳು ಎಷ್ಟು ಅದಾವ ಅವು ಒಟ್ಟ ಜಗ್ಬೇಕು. ನೀವು ಎಲ್ಲಾರ ಹಳ್ಯಾಳಿಂದ ತರ್ಸಿವು, ಎಲ್ಲಿ ಬೆಳಗಾವಿಂದ ತರ್ಸಿವು, ಎಲ್ಲಿ ಮುಧೋಳಿಂದ ತರ್ಸಿವು ಅಂದ್ರೆ ಅದು ಆಗಂಗಿಲ್ಲ. ಅದನ್ನ ಏನಾರ ನೀವು ತರ್ಸಿರಿ ಅಂದ್ರೆ ಮತ್ತೆ ನಮ್ಮ ಹೋರಾಟ ಚಾಲೂ ಇರ್ತೈತಿ ಅಂತ ಇವತ್ತು ಸಂದೇಶನೂ ಕೊಟ್ಟಿವಿ.
ಆಯ್ತು ರೀ, ಈಗ ಎರಡು ಸಾವಿರದ ಎರಡು ಇದು ಮೂರು ಸಾವಿರದ ಏಳ್ನೂರ ಮೂವತ್ತೆಂಟು ರೂಪಾಯಿಗೆ ಒಪ್ಕೊಂಡಂಗೆ ಆಗೈತಿ ನೀವು.
ಒಪ್ಕೊಂಡ್ರ
ಅಂದ್ರೆ ರಾಮದುರ್ಗ ತಾಲೂಕ ಒಪ್ಕೊಂಡಂಗಲ್ರಿ ಇದು?
ರಾಮದುರ್ಗ ತಾಲೂಕು ಅನ್ನಕ್ಕೆ ಏನೈತ್ರಿ ಇವತ್ತು ನೋಡ್ರಿ, ಆಡಳಿತ ಮಂಡಳಿ ಆಡಳಿತ ಮಂಡಳಿಯವರು ಇವತ್ತು ವಿರೋಧ ಪಕ್ಷದವರು ಬಂದಾರ, ಇವತ್ತು ಆಡಳಿತ ಮಂಡಳಿಯವರು ಅದಾರ ಒಟ್ರು.
ಹೌದು ಅಲ್ರಿ, ಆಡಳಿತ ಆಡಳಿತ ಮಂಡಳಿಲಿ ಫ್ಯಾಕ್ಟ್ರಿ ಇರಲಿ, ಏನು ಅವ್ರೇನು ಕಬ್ಬೇನು ಮನ್ಯಾಗ ಬೆಳೆದಿಲ್ಲ?
ಹ್ಮ್
ಯಾರಿದ್ರೇನು ಮನ್ಯಾಗ ಬೆಳೆದಿಲ್ಲ ಸರ?
ಈಗ ಅದನ್ನ ಹೆದ್ ಈಗ ಈಗ ನೋಡ್ರಿ, ಅದು ವಿಷಯ ಈ ಸದ್ಯ ಗುರ್ಲಾ ಈಗ ಅದು
ಯಾಕ ರೈತರು ಬೆಳೆದಾಗನ ಕೊಡ್ಬೇಕಾ? ಯಾಕಂದ್ರೆ ಅಲ್ಲ ಸರ್, ಒಂದು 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 ಸೆಕೆಂಡ್. ಈಗ ಎಲ್ಲರೂ ನೀವು ಮುಗಿಸ್ಕೊಂಡ್ ಬಂದಿರಂತಂದ್ರೆ ಆಲ್ರೆಡಿ ರಾಮದುರ್ಗ ತಾಲೂಕಿಂದ ಫ್ಯಾಕ್ಟ್ರಿದು ಏನೈತಿ ಆಲ್ರೆಡಿ ಫೈನಲ್ ಆದಂಗೆ ಆತ ನಿಮ್ಮ ಪ್ರಕಾರ.
ಎಲ್ಲಿಲ್ಲ ಈಗ ಎಲ್ಲಿಲ್ಲ ಒಂದು.
ಹಾಂ ರೀ, ಹಾಂ ಹಾಂ.
ಒಂದು ನಿಮಿಷ. ಮೊನ್ನೆ ನಾವು ಅದರ ಹೊಸ ಆಡಳಿತ ಮಂಡಳಿ ಅಧ್ಯಕ್ಷರಿಗೂ ಅಲ್ಲಿ ಬಂದು ಬಂದ್ ಮಾಡಕ್ ಬಂದಿದ್ವಿ. ಬಂದ್ ಮಾಡಕ್ ಬಂದ ಸಂದರ್ಭದೊಳಗೆ ಏನಾಯ್ತು, ಸಾಕಷ್ಟು ರೈತರು ಗಾಡಿಯವರು ಆ ಹೋರಾಟಕ್ಕೆ ಕುಂತವ್ರ ಮ್ಯಾಗ ಗಾಡಿ ತೊಗೊಂಬಂದ್ರು. ಇದು ಹೊಸ ಸ್ಥಿತಿ ತಿಳ್ಕೊರ್ರಿ. ಹೋರಾಟಗಾರ ನಾವು ಹಸಿರು ವಸ್ತ್ರ ಹಾಕೊಂಡವ್ರು ಹತ್ತು ಮಂದಿ ಅದೀವಿ, ಹಸಿರು ವಸ್ತ್ರ ಇಲ್ಲ ಅವ್ರು ನೂರು ಮಂದಿ ಆದ್ರ. ಇವ್ರ ಮ್ಯಾಗ ಗಾಡಿ ಹತ್ಸಾಕ್ ಬಂದ್ರ. ಆಮ್ಯಾಗ ನಾವು ಬೆಳಗಾವ್ದಾಗಿಂದ ಕಾರ್ ತೊಗೊಂಡ್ ಸತ್ತು ಬಿದ್ವಿ ಅಂತ ಓಡಿ ಬಂದ್ವಿ. ಇಲ್ಲ ನಮ್ಮ ಮ್ಯಾಗ ಗಾಡಿ ಹೊಡ್ಯಾಕ್ ಬರಾಕತ್ತಾರ ಬರ್ರಿ ನೀವು ಅಂತ ಬಂದ್ವಿ. ಬಂದು ಅಧ್ಯಕ್ಷಕ್ಕೆ ಫೋನ್ ಹಚ್ಚಿದ್ವಿ. ಇಲ್ಲ ಅನ್ನೋರೆ ಇವತ್ತೆಷ್ಟು ಗಾಡಿ ಅದಾವ ಇವಿಷ್ಟ ನುರಿಸ್ತೇವೆ, ನಾಳೆ ಮುಂಜಾನೆ ಇವಿಷ್ಟನ್ನು ಒಳಗೆ ಹಾಕಿ ನಿಮ್ಮ ಜೊತೆಗೆ ನಾನು ಹೋರಾಟಕ್ಕೆ ಬರ್ತೇನೆ ಅಂತೇಳಿ ಯಾದವಾಡ ಮಲ್ಲಣ್ಣವ್ರು ನನಗೆ ಫೋನ್ನಾಗ ಹೇಳಿದ್ರಿ. ಇವ್ರು ಹೇಳಿ ಹೇಳಿ ಅವರಲ್ಲಿ ಹೋರಾಟಕ್ಕೆ ಹೋಗ್ತಾರ. ಇಲ್ಲೇ ತಾವು ಆಡಳಿತ ಮಂಡಳಿಯವರು ಸೇರಿ ಆ ಫ್ಯಾಕ್ಟ್ರಿ ಚಾಲೂ ಮಾಡಕ್ ಉತ್ತೇಜನ ಕೊಡ್ತಾರ. ಅವ್ರು ಅವ್ರ ಮನಸ್ಸು ಮಾಡ್ರಿ ಚಾಲೂ ಆಗೋದಿಲ್ಲ, ಹೌದ್ರಿ?
ಸರ್ ಸರ್ ಒಂದ್ ಒಂದ್ ನಿಮಿಷ. ಎರಡ್ ಸಾವಿರ.
ಇಲ್ಲೇ ಒಂದು ನಿಮಿಷ ನಾನು ಪೂರ್ವ ಮುಗಿಸ್ಬಿಡ್ತೇನೆ. ಇಲ್ಲಿ ಏನಾಗೈತಿ, ನಾನು ರಾಜಕಾರಣ ಮಾತಾಡೋದಿಲ್ಲ. ಅವರು ಯಾವ್ದಾರ ಪಕ್ಷದವ್ರು ಇರ್ಬೋದು, ಆಡಳಿತ ಮಂಡಳಿಯವ್ರು ಇರ್ಬೋದು, ಅವ್ರು ರೈತರಿರಲಿ, ವ್ಯಾಪಾರಸ್ಥರಿರಲಿ. ಇಲ್ಲಿ ಏನಾಗೈತಿ, ಹೋರಾಟ ಇಡೀ ಜಗ ಈ ನಾಡಿನೊಳಗೆ ತುಂಬಾ ನಡೆದೈತಿ. ಅದನ್ನ ನೋಡಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಎರಡು ದಿನ ಅಲ್ಲಿ ಒಂದು ತೀರ್ಮಾನ ಆಗೋ ಮಟ್ಟ ನೀವು ಅದಕ್ಕೆ ಗೌರವ ಕೊಡ್ರಿ, ನೀವು ಒಬ್ಬರು ರೈತರು ಅದಿರಿ, ಎಲ್ಲ ಅದಿರಿ ಅಂತೇಳಿ ಅಂದಾಗ ಆಯ್ತು ಅಂತ ಒಪ್ಕೊಂಡು ಹೋರಾಟಕ್ಕೂ ಬಂದಾರ. ಇಲ್ಲಿ ಫ್ಯಾಕ್ಟ್ರಿ ಬಂದ್ ಮಾಡ್ಲಾರ್ದಂತ ಪರಿಸ್ಥಿತಿಗೆ ಇಲ್ಲಿ ಬೇರೆ ಬೇರೆ ರೀತಿಯೊಳಗೆ ಜನ ಪೋಸ್ಟ್ ಮಾಡತ್ತಾರ. ನಾವು ಹೋರಾಟಗಾರ ಕೆಲವೇ ಸ ಕೆಲವೇ ಜನ ಅಲ್ಲಿ ಹೋದಾಗ ನಮಗೆ ಯಾರು ಅವರು ಅಲ್ಲಿ ಕಂಟ್ರೋಲಿಗೆ ಸಿಗ್ತಾ ಇಲ್ಲ. ಏನಾಗೈತಿ, ಫ್ಯಾಕ್ಟ್ರಿ ಅವರು ಕೆಲವು ಮಂದಿ ಗುಂಡಾಗಳು ತರಿಸ್ಯಾರೋ ಗೊತ್ತಿಲ್ಲ, ಆಮೇಲೆ ಕೆಲವು ರೈತರಂತ ನಮ್ಮ ಎದುರು ನಿಲ್ಲಿಸ್ತಾರ, ನಮಗ್ ಒಂದ ಸಾವಿರ ಕೊಡ್ಲಿ ನಾವು ಕೊಡಕ್ ಕಟ್ಟಿದೇವೆ ಅಂತಾರ. ನಾವೇನ್ ಮಾಡ್ಬೇಕ್ರಿ? ಹತ್ತು ರೂಪಾಯಿ ಕೊಡ್ಲಿ ಅಂತಾರ. ಈಗ ನಮಗ್ ರೈತರಿಗೆ ನಾವಲ್ಲಿ ಕಲ್ತು ನಮ್ ತಲೆ ಹೊಡ್ಕೋಬೇಕು ಅಲ್ಲ. ಕೇಳ್ರಿ ಇಲ್ಲಿ, ನನಗದನ್ನ ನೋಡಿದ್ನಿ, ಆಯ್ತಪ್ಪ ನಿಮ್ಮ ನೀವು ಹುಟ್ಟಿದ್ದ ಅವ್ರ ಸಲುವಾಗಿ ಅವ್ರಿಗೆ ನೀವು ಕಬ್ಬು ಬೆಳೆದಿದ್ದು ಅವ್ರ ಸಲುವಾಗಿ, ನೀವು ಏನ್ ಮಾಡ್ತೀರಿ ಮಾಡ್ಕೊರಿ, ನೀವಾಗ್ಲೇ ಕೊಡಕ್ ಹಂಗಾನು ಕೊಡ್ತೇವೆ ಅಂದಾಗ ನಾವೇನ್ ಮಾಡಕ್ಕಾಗತ್ತೆ ಅವ್ರಿಗೆ? ಹೌದಲ್ರಿ?
ಒಂದ್ ಮಾತು
ಈಗ ಈ ರೀತಿಯೊಳಗ ನಮ್ಮ ರೈತರು ನಮ್ಮ ಮಾಲ್ಯಾಗ ತರ್ಬೀರಿ ಅಂತೇಳಿ ನ್ಯಾಯಕ್ಕೆ ಬಂದ್ರು.
ಈಗ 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 ಒಂದ್ ಒಂದ್ ವಿನಂತಿ ತಮ್ಮಲ್ಲಿ ಮುಖಂಡರಲ್ಲಿ ಒಂದು ವಿನಂತಿ,
ಎಲ್ಲಿ ಕ್ರಾಸ್ ಅದಾವ ಅಲ್ಲಿ ಎಷ್ಟು ಬಂದ್ ಮಾಡಿ ಅದು ಹೆಂಗ್ ಹೋಗತ್ ನೋಡೋಣ ಅದನ್ನ.
ಹಾ, ಈಗ ಏನಾಗಬೇಕೈತಿ, ಆ ಎಲ್ಲೆಲ್ಲಿ ಬರ್ತಾವಲ್ಲ ಕ್ರಾಸ್ಗಳಿಗೆ ಎಲ್ಲೆಲ್ಲಿ ಬಂದಾರ ಗಾಡಿಗಳು ಹೆಂಗ್ ಹೋಗ್ತಾವ ಹೋಗ್ಲಿ.
ರೈತರಲ್ಲಿ ಒಂದು ರೈತ ಮುಖಂಡರಲ್ಲಿ ಒಂದು ವಿನಂತಿ. ಯಾ ಇಲ್ಲಿ ರೈ ರೈತರಲ್ಲಿ ಒಂದು ವಿನಂತಿ, ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತರ ನೂರ ಎಪ್ಪತ್ತೈದು ಕೊಡ್ತಾರತ್ತ ಇಲ್ಲತ್ತ ಕೇಳಿರ ಏನಿಲ್ಲ?
ಮನ್ವಿನೂ ಕೊಟ್ಟದ್ರಿ ಎರಡ್ ಸಾವಿರ ಎರಡ್ ಸಾವಿರ ಕೇಳ್ರಿ ಐತಿ, ಈಗ ಸದ್ಯ ಕಳಿಸ್ಬಿಡ್ರಿ.
ಹಾ, ಆ ಮನವಿ ಆ ಮನವಿದು ಒಂದು ಥ್ರೂ ಕಾಪಿ ಇದ್ರೆ ನಮಗ್ ಕೊಡ್ಬೇಕು.
ನಿನ್ನೆಲ್ಲಿ ಮೊನ್ನೆ ಕೊಟ್ಟೇವಿ, ಹಿಂದಿನ ಬಾಕಿನೂ ಕೊಟ್ಟಿಲ್ಲ, ಆ ಬಾಕಿನೂ ಕೊಡ್ಬೇಕಂತೇಳಿ.
ಯಾಕ ಹದಿನೆಂಟು ಹತ್ತೊಂಬತ್ತರ ನಂದು ಕಬ್ಬು ಬಗೈತಿ, ನಾ ವೈಯಕ್ತಿಕ ಹೋರಾಟ ತಕ್ಕೋಬಹುದು.
ಹದಿನೆಂಟು ಹತ್ತೊಂಬತ್ತಲ್ರಿ, ಹದಿನೇಳು ಹದಿನೆಂಟು ಹದಿನೇಳು ಹದಿನೆಂಟು ನೋಡ್ರಿ.
ಹಾ, ಹದಿನೇಳು ಹದಿನೆಂಟು ನೂರ ಎಪ್ಪತ್ತು ರೂಪಾಯಿ ತಕ್ಕೋಬಹುದು.
ಹಾ, ಇಲ್ಲ, ಮುನ್ನೂರ ಮುನ್ನೂರ ಐದು ರೂಪಾಯಿ ಬಾಕಿ ಅದು.
ಅದನ್ನ ತಕೊಂಡ್ ಫ್ಯಾಕ್ಟ್ರಿ ಚಾಲೂ ಮಾಡತ್ ಹೇಳ್ರಿ ಅದು ಕೊಟ್ಟ.
ಆ ಮುನ್ನೂರ ಐದು ರೂಪಾಯಿಗೆ ನಾವೇ ಬಂದಲ್ಲಿ ಧರಣಿ ಕೂತಿದ್ವಿ, ಕೊಡ್ತೇವೆ ಅಂತ ಒಪ್ಕೊಂಡು ಬರೆದು ಕೊಟ್ಟ ಇವತ್ತಿಗೆ ಆ ಬಾಕಿ ಕೊಟ್ಟಿಲ್ಲ ಫ್ಯಾಕ್ಟ್ರಿ ಅವ್ರ.
ಹಲೋ, ನಮ್ಮ ರೈತರ ನೀವು ಏನು ಜೆ ಮಾರ್ಕೇನು ಇದನ್ನ ಮಾಡಿ ಇದು ಮಾಡ್ತಿರಲ್ಲ, ಎಲ್ಲಿ ಕ್ರಾಸ್ ಅದಾವಲ್ಲಿ ತರ್ಬರಿ, ಹೆಂಗ್ ಗಾಡಿ ಹೋಗ ನೋಡೋಣ ಅದನ್ನ. ಅಂದ್ರ ಹೌದಂತೀವಿ ನಾವ. ಅಲ್ಲಿ ಯಾಕೆ ಹೋಗ್ಬೇಕಂದ್ರ ಅವ್ರಿಗೆ ಅವ್ರ ಇದಕ್ಕೆ ಯಾಕೆ ಹೋಗ್ಬೇಕು ನಾವ? ಗೋಡಚಿ, ಹನುಮಸಾಗರ, ರಾಮದೂರ, ಸಾಲಹಳ್ಳಿ ಇವಷ್ಟು ಕೂಡಿ ಬಂದ್ ಮಾಡ್ರಿ ನೀವು. ಅಂದ್ರ ಒಂದ್ ಅದು ಇದಂತಾರ. ಇಲ್ಲ ಅವ್ರು ಅಲ್ಲಿಂದ ಗಾಡಿ ಹೋಗ್ಲಿಲ್ಲ ಅಂದ್ರೆ ಅವ್ರು ಎಲ್ಲಿ ಅವ್ರ ಫ್ಯಾಕ್ಟ್ರಿ ಮುಂದೆ ಯಾಕೆ ಇದು ಮಾಡ್ತಾರ ಅವ್ರ? ಅದನ್ನಷ್ಟು ರೈತರ ಎಲ್ಲಿ ಕ್ರಾಸ್ ಅದಾವಲ್ಲಿ ಇನ್ನ ಬಂದ್ ಮಾಡುವಂತ ಶಕ್ತಿ ಮಾಡ್ರಿ ಅಂದಾಗ ಅದು ಬಂದ್ ಆಕತಿ. ಅವ್ರು ಫ್ಯಾಕ್ಟ್ರಿಗೆ ಹೋಗ್ಬೇಕನ್ನೋದು ನಮಗೇನಿದೈತಿ, ಬಂದ್ ಮಾಡ್ರಿ ಅಂದ್ರ ಹೌದಾ. ಇವತ್ತು ಸಾಲಹಳ್ಳಿ ಬಂತ, ಗೊಡಚಿ ಬಂತ, ಹನುಮಸಾಗರ ಬಂತ, ರಾಮದುರ್ಗ ಕ್ರಾಸ್ ಬಂತ, ಅಷ್ಟು ಬಂದ್ ಮಾಡಿದ್ರೆ ಮಾತ್ರ ಅದು ಫ್ಯಾಕ್ಟ್ರಿ ಬಂದ್ ಹಾಕತ್ ಹೊರತಾಗಿ ಅವರು ರಾಜಕೀಯ ಒಳಗ ಆಡಳಿತ ಅಧಿಕಾರಿ ನಾವು ಹೋಟ್ ಹಾಕಿದಾಗ ಅವ್ರು ಬಂದಾರ ಆಡಳಿತ ಆಗ್ರಿ. ನಾವು ಹೋಟ್ ಹಾಕ್ಲಾರ್ದ ಅವ್ರು ಆಡಳಿತ ಅಧಿಕಾರಿ ಬಂದಿಲ್ಲ. ಮತ್ ನಮ್ಮ ಮಾತು ಕೇಳಿಲ್ಲ ಅಂದ್ರೆ ಅವ್ರು ಏನು ಮಾಡೋದೈತಿ?